Good morning leaders, ಎಲ್ರಿಗೂ ನಮಸ್ತೆ, ಎಕ್ಸಲೆಂಟ್ ಮಾರ್ನಿಂಗ್. ಇವತ್ತಿನ ಮಾರ್ನಿಂಗ್ ಕ್ಲಾಸ್ಗೆ ಎಲ್ರಿಗೂ ಕೂಡ welcome ಮಾಡ್ಕೊಳ್ತಾ ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಣ. Once again good morning Kala madam, Kavya madam, Dakshayani madam, Lachchu madam, Shashi sir, Mudduraj sir, Karthik sir, Sampath sir, Shubham sir, Veerangowda sir, Shivanand sir, Chandra Kotari sir, Mallikarjun sir, Shivaraj sir, Venkat sir, Tulasi madam, Teena madam, ಎಲ್ರಿಗೂ ಕೂಡ ಒನ್ಸ್ ಅಗೇನ್ ಗುಡ್ ಮಾರ್ನಿಂಗ್ ನ ತಿಳಿಸ್ತಾ ಇವತ್ತಿನ ಕ್ಲಾಸ್ ನ ಸ್ಟಾರ್ಟ್ ಮಾಡೋಣ. ಸೊ ನೆಟ್ವರ್ಕ್ ಮಾರ್ಕೆಟಿಂಗ್ ಸಕ್ಸಸ್ ಮಂತ್ರಗಳು ಪುಸ್ತಕದಲ್ಲಿರುವಂತಹ ಒಂದು ಇಂಪಾರ್ಟೆಂಟ್ ಸಬ್ಜೆಕ್ಟ್ ನ ಇನ್ ಡೀಟೇಲ್ ಆಗಿ ನಾನು ತಗೋಣ ಅಂತೇಳಿ ಇವತ್ತಿನ ಕ್ಲಾಸ್ ನಲ್ಲಿ ಡಿಸೈಡ್ ಮಾಡಿದ್ದೀನಿ. ಆ ಸಬ್ಜೆಕ್ಟ್ ಏನು ಅಂತಂದ್ರೆ, ಡೈರೆಕ್ಟ್ ಸೆಲ್ಲಿಂಗ್ ನಲ್ಲಿ ಸಿಸ್ಟಮ್ ನ ಫಾಲೋ ಮಾಡಿದ್ರೆ ಹೇಗೆ ಸಕ್ಸಸ್ ಸಿಗುತ್ತೆ. ಫಸ್ಟ್ ಆಫ್ ಆಲ್ ಸಿಸ್ಟಮ್ ಅಂತ ಅಂದ್ರೆ ಏನು? ತುಂಬಾ ಜನ ಹೇಳ್ತಿರ್ತಾರೆ MLM ನಲ್ಲಿ ಸಿಸ್ಟಮ್ ನ ಫಾಲೋ ಮಾಡ್ಬೇಕು, ಅವಾಗ ಮಾತ್ರ ಸಕ್ಸಸ್ ಸಿಗುವಂಥದ್ದು, ಸಿಸ್ಟಮ್ ನ ಯಾರು ಫಾಲೋ ಮಾಡಲ್ಲ ಅವರಿಗೆ ಸಕ್ಸಸ್ ಸಿಗಲ್ಲ ಅಂತೇಳಿ. ಆ ಒಂದು ಸಬ್ಜೆಕ್ಟ್ ಗೆ ರಿಲೇಟೆಡ್ ಆಗಿ ಇವತ್ತಿನ ಕ್ಲಾಸ್ ಸೀಮಿತ ಆಗಿರತ್ತೆ. ಹಾಗಾಗಿ ನಿಮ್ಮ 100% ಫೋಕಸ್ ಈ ಸಬ್ಜೆಕ್ಟ್ ನ ತಿಳ್ಕೊಳ್ಳೋದ್ರ ಕಡೆ ಇರ್ಲಿ ಅಂತ ಹೇಳ್ತಾ, ಸಿಸ್ಟಮ್ ಅಂದ್ರೆ ಏನ್? ಫಸ್ಟ್ ಆಫ್ ಆಲ್ ಈ ಸ್ಟೇಟ್ಮೆಂಟ್ ನ ನೀವು ಓದ್ಕೋಬಹುದು. ಒಂದು ವ್ಯವಸ್ಥೆ ಅಂತ ಅಂದ್ರೆ ಒಂದು ಪರ್ಟಿಕ್ಯುಲರ್ ಆಕ್ಟಿವಿಟಿನ ಕಂಪ್ಲೀಟ್ ಮಾಡೋದಕ್ಕೆ ಏನ್ ನಾವೊಂದು ಮೆಥಡ್ಸ್ ನ ಅಥವಾ ಒಂದು ಪ್ರೊಸೀಜರ್ಸ್ ನ ಅಥವಾ ಒಂದು ರೊಟೀನ್ ನ ಫಾಲೋ ಮಾಡ್ತೀವಿ, ಅದನ್ನೇ ಸಿಸ್ಟಮ್ ಅಂತ ಹೇಳ್ತಾರೆ ಸ್ನೇಹಿತರೆ. ಈಗ let's take an example. ನೀವೊಂದು ಮನೆ ಒಳಗಡೆ ಇದ್ದೀರಾ, ಮನೆಯಿಂದ ಹೊರಗಡೆ ಬರ್ಬೇಕು. ನೀವು ಹೊರಗಡೆ ಬರ್ಬೇಕು ಅಂತ ಅಂದ್ರೆ ನೀವು ಕಿಟಕಿಯಿಂದ ಹೊರಗಡೆ ಬರ್ತೀರಾ ಅಥವಾ ಮನೆಯ ಬಾಗಿಲಿಂದ ಹೊರಗಡೆ ಬರ್ತೀರಾ?
ಕಿಟಕಿಯನ್ನ ಸೆಲೆಕ್ಟ್ ಮಾಡ್ಕೊಳ್ತೀರಾ ಅಥವಾ ಮನೆಯ ಡೋರ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ತೀರಾ? ಎಲ್ರು ಮನೆಯ ಡೋರನ್ನೇ ಸೆಲೆಕ್ಟ್ ಮಾಡುವಂಥದ್ದು. Yes or no, am I right? ಮನೆ ಡೋರ್ ಮಾಡಿರುವಂಥದ್ದು ಜನ ಮನೆ ಒಳಗಡೆ ಬಂದು ಹೋಗೋದಕ್ಕೆ, ಕಿಟಕಿ ಮಾಡಿರುವಂಥದ್ದು ಗಾಳಿ ಬೆಳಕು ಬರಲಿ ಅಂತೇಳಿ. Yes or no? So ಅದನ್ನೇ ವ್ಯವಸ್ಥೆ ಅಂತ ಕರಿತೀವಿ ಸ್ನೇಹಿತರೆ, ಅದನ್ನೇ ವ್ಯವಸ್ಥೆ ಅಂತ ಕರಿತೀವಿ. ಒಂದು ಕೆಲಸವನ್ನ ಸುಲಭ ಮಾಡೋದಕ್ಕೆ ಮಾಡುವಂತಹ ಒಂದು ಆಕ್ಟಿವಿಟಿ ಏನಿರುತ್ತೆ ಅದನ್ನೇ ನಾವು ಒಂದು ವ್ಯವಸ್ಥೆ ಅಂತ ಕರಿತೀವಿ. ಹೆಂಗೆ ಮನೆಯಲ್ಲಿ ಹೋಗಿ ಬಂದು ಮಾಡೋದಕ್ಕೆ ಡೋರ್ ಮಾಡಿದ್ದಾರೆ, ಅದೇ ತರ ಯಾವ್ದೋ ಒಂದು ಪರ್ಟಿಕ್ಯುಲರ್ ಆಕ್ಟಿವಿಟಿಯನ್ನ ಸುಲಭ ಮಾಡೋದಕ್ಕೋಸ್ಕರ ಒಂದು ವ್ಯವಸ್ಥೆ ಅಂತ ಮಾಡಿರ್ತಾರೆ. ಕ್ಲಿಯರ್? ವ್ಯವಸ್ಥೆ ಅಂತ ಅಂದ್ರೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ ಎಲ್ರಿಗೂ, ಸಿಸ್ಟಮ್ ಅಂತ ಅಂದ್ರೆ ಏನು ಅಂತ ಹೇಳಿ. ಸೊ ನೀವು ಒಂದು ಡೈರೆಕ್ಟ್ ಸೆಲ್ಲಿಂಗ್ ಪಾರ್ಟಿಗೆ ಬಂದ್ರೆ ಈ ಬಿಸ್ನೆಸ್ ನಲ್ಲಿ ಸಕ್ಸಸ್ ಆಗುವಂತ ಚಾನ್ಸಸ್ ತುಂಬಾನೇ ಜಾಸ್ತಿ ಇರುತ್ತೆ ಬೇರೆ ಬಿಸ್ನೆಸ್ ಗಳಿಗೆ ಕಂಪೇರ್ ಮಾಡಿದ್ರೆ. ಯಾಕೆಂದ್ರೆ ಇಲ್ಲಿ ಬಂದಂತ ಹೊಸ ವ್ಯಕ್ತಿಗಳಿಗೆ ಅವರಿಗೆ ಸಪೋರ್ಟ್ ಮಾಡೋದಕ್ಕೆ ಒಂದು ಟ್ರೈನಿಂಗ್ ಅಂತ ಇರುತ್ತೆ, ಒಂದು ಡೆವಲಪ್ಮೆಂಟ್ ಮಾಡೋದಕ್ಕೆ ಅಂತಾನೆ ಒಂದು ಸಿಸ್ಟಮ್ ನ ರೆಡಿ ಮಾಡಿರ್ತಾರೆ. ಆ ಸಿಸ್ಟಮ್ ಬೇರೆ ಎಲ್ಲೂ ಕೂಡ ನೀವು ನೋಡೋದಕ್ಕೆ ಸಾಧ್ಯತೆ ಇಲ್ಲ. ಇದು ಒಂದ್ ಪಾಯಿಂಟ್ ಆದ್ರೆ, ನೀವು ಬೇರೆ ಪ್ರೊಫೆಷನ್ ನ ತಗೊಳ್ಳೋದಾದ್ರೆ, ಉದಾಹರಣೆಗೆ ಡಾಕ್ಟರ್ ಇರ್ಬೋದು, ಲಾಯರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಆರ್ಕಿಟೆಕ್ಟ್ ಇರ್ಬೋದು, ಯಾವುದೇ ಪ್ರೊಫೆಷನ್ ನೀವು ತಗೊಳ್ಳಿ, ಆ ಪ್ರೊಫೆಷನ್ ಅಲ್ಲಿ ನೀವು ಫಾಲೋ ಮಾಡೋದಕ್ಕೆ ಅಲ್ಲೊಂದು ಸಿಸ್ಟಮ್ ಅಂತ ಇರುತ್ತೆ. ಆ ಸಿಸ್ಟಮ್ನ ನೀವು ಬಳಸ್ಕೊಂಡು ಇನ್ನೊಂದು ಪ್ರೊಫೆಷನ್ ಅಲ್ಲಿ ನೀವು ಅದನ್ನ ಅಳವಡಿಸ್ಕೊಂಡು ಸಕ್ಸಸ್ಫುಲ್ ಆಗೋದಕ್ಕಾಗಲ್ಲ. ಉದಾಹರಣೆಗೆ ನೀವು ಡಾಕ್ಟರ್ ಪ್ರೊಫೆಷನಲ್ ಇರುವಂತ ಒಂದು ವ್ಯವಸ್ಥೆಯನ್ನ ಬಳಸ್ಕೊಂಡು ಪೊಲೀಸ್ ಅಧಿಕಾರಿಯಾಗಿ ನೀವು ಯಶಸ್ವಿಯಾಗಿ ಕಾರ್ಯನಿರ್ವಹಿಸೋ ಆಗಲ್ಲ. ಪೊಲೀಸ್ ಅಧಿಕಾರಿಯಾಗಿ ನೀವು ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ಬೇಕು ಅಂತಂದ್ರೆ ಪೊಲೀಸ್ ಅಧಿಕಾರಿಯ ಸಿಸ್ಟಮ್ ನೀವು ಫಾಲೋ ಮಾಡ್ಬೇಕು. ಅಂದ್ರೆ ಪ್ರತಿ ಒಂದು ಪ್ರೊಫೆಷನ್ಗೆ ಅದರದೇ ಆದಂತ ಸಿಸ್ಟಮ್ ಇದೆ, ಅದರದೇ ಆದಂತ ಒಂದು ವ್ಯವಸ್ಥೆ ಇದೆ. ಅದೇ ತರ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ನೀವು ಯಶಸ್ಸನ್ನ ಪಡಿಬೇಕು ಅಂತಂದ್ರೆ ನೀವು ಯಾವ ಪ್ರೊಫೆಷನಲ್ ಇದ್ರಿ ಆ ಪ್ರೊಫೆಷನಲ್ ಇರುವಂತ ಸಿಸ್ಟಮ್ ನ ಬಿಟ್ಟು ಇಲ್ಲಿರುವಂತ ಸಿಸ್ಟಮ್ ನ ಕಲ್ತು ನೀವು ಅದನ್ನ ಅಳವಡಿಸ್ಕೊಂಡ್ರೆ ಈ ಇಂಡಸ್ಟ್ರಿಯಲ್ಲಿ ಸಕ್ಸಸ್ ಸಿಗೋದು ಗ್ಯಾರಂಟಿ. ಎಸ್ ಆರ್ ನೋ? ಅದಕ್ಕೋಸ್ಕರ ನೀವು ಇಲ್ಲಿಯ ಸಿಸ್ಟಮ್ ನ ಕಲಿಯೋದಕ್ಕೆ ಟೈಮ್ ನ ಕೊಡ್ಬೇಕಾಗತ್ತೆ.
ಅಂಡ್ ಇನ್ನೊಂದು ಇಂಪಾರ್ಟೆಂಟ್, ಇಲ್ಲಿಯ ಕೆಲ್ಸದ ಏನು ವ್ಯವಸ್ಥೆ ಇರುತ್ತೆ ಅದನ್ನ ಎಷ್ಟು ವೇಗವಾಗಿ ನೀವು ಕಲ್ತ್ಕೊಳ್ಳೋದಕ್ಕೆ ನಿಮ್ಮನ್ನ ನೀವು ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ತೀರೋ, ಎಷ್ಟು ಬೇಗ ಇಲ್ಲಿ ವ್ಯವಸ್ಥೆಗೆ ಹೊಂದ್ಕೊಳ್ತೀರೋ ಅಷ್ಟು ಬೇಗವಾಗಿ ನೀವು ಈ ಬಿಸ್ನೆಸ್ ನಲ್ಲಿ ಬೆಳೆಯೋದಕ್ಕೆ ಸಾಧ್ಯತೆ ಇದೆ. ಸೊ ಫಾಸ್ಟ್ ಆಗಿ ನೀವು ಎಷ್ಟು ಫಾಸ್ಟ್ ಆಗಿ ಕಲಿತೀರಾ ಅನ್ನೋದು ಮ್ಯಾಟರ್ ಆಗತ್ತೆ. ಸೊ ಅದೇ ಪಾಯಿಂಟ್ ನಾನು ಹೇಳ್ತಿರೋದು ಇಲ್ಲಿ. ಇನ್ ಜನರಲ್ ಆಗಿ ಬಿಸ್ನೆಸ್ ಅಲ್ಲಿ ತುಂಬಾ ಜನ ಫೇಲ್ ಆಗ್ತಿರೋದು ಮೇಜರ್ ಕಾರಣ ಇಲ್ಲಿ ಸಿಸ್ಟಮಿಗೆ ಅಡಪ್ಟ್ ನ ಮಾಡ್ಕೊಳ್ಳೋದ್ರಲ್ಲಿ, ಇಲ್ಲಿ ವ್ಯವಸ್ಥೆಯನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದ್ರಲ್ಲಿ ಜನ ಫೇಲ್ ಆಗ್ತಾ ಇದ್ದಾರೆ. ಈ ಇಲ್ಲಿಯ ವ್ಯವಸ್ಥೆಯನ್ನ ತಿಳ್ಕೊಳ್ಳೋದಕ್ಕೆ ಟೈಮ್ ಕೊಡೋದಾಗಿರ್ಬೋದು, ಇಲ್ಲಿಯ ವ್ಯವಸ್ಥೆಗೆ ತಿಳ್ಕೊಳ್ಳೋದನ್ನ ಫಾಲೋ ಮಾಡೋದಕ್ಕೆ ಟೈಮ್ ಕೊಡೋದಾಗಿರ್ಬೋದು, ಅದನ್ನ ಮಾಡದಿರೋದ್ರಿಂದನೇ ತುಂಬಾ ಜನ ಫೇಲ್ ಆಗ್ತಾ ಇದ್ದಾರೆ. ಯಾಕೆಂದ್ರೆ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೊಫೆಷನ್ಸ್ ಇಂದ ಈ ಬಿಸ್ನೆಸ್ಗೆ ಜನ ಬರ್ತಾರೆ. ಅಲ್ಲಿರುವಂತ ತಮ್ಮ ಎಕ್ಸ್ಪೀರಿಯನ್ಸು, ಅಲ್ಲಿರುವಂತ ವ್ಯವಸ್ಥೆ, ಅಲ್ಲಿರುವಂತ ಚಿಂತನೆ, ಅಲ್ಲಿ ಒಂದು ಕೆಲಸ ಮಾಡುವಂತ ಒಂದು ವಿಧಾನ ಕಂಪ್ಲೀಟ್ಲಿ ಡಿಫ್ರೆಂಟ್ ಇರುತ್ತೆ. ಅದನ್ನ ಇಲ್ಲೇ ಅಳವಡಿಸ್ಕೊಳ್ಳೋದಕ್ಕೆ ಹೋಗ್ತಾರೆ, ಜನ ಫೇಲ್ ಆಗ್ತಾರೆ. ಅರ್ಥ ಆಗ್ತಿದೆಯಲ್ಲ ಏನಕ್ಕೆ ಜನ ಫೇಲ್ ಆಗ್ತಾರೆ ಅನ್ನೋದಕ್ಕೆ ಮೇಜರ್ ರೀಸನ್ ಇದು. ಸಿಸ್ಟಮ್ಗೆ ನಾವು ಬರೋದಾದ್ರೆ ಸ್ನೇಹಿತರೆ, ಸಿಸ್ಟಮ್ನ ಪವರ್ ನಾವು ತಿಳ್ಕೊಳ್ಳೋದಾದ್ರೆ, ಒಂದು ಬೀಜದಿಂದ ನೀವು ಒಂದು ದೊಡ್ಡ ಮರವನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದ್ ಸಣ್ಣ ಬೀಜದಿಂದ ಒಂದು ಬೃಹತ್ ಗಾತ್ರದ ಮರವನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಸುಮ್ನೆ ಬರಲ್ಲ, ಒಂದು ಸಿಸ್ಟಮ್ ಇಂದ ಮಾತ್ರ ಬರೋದಕ್ಕೆ ಸಾಧ್ಯ. ಸುಮ್ನೆ ಒಂದು ಬೀಜವನ್ನ ನೀವು ನೆಲದ ಮೇಲೆ ಎಸೆದ ತಕ್ಷಣನೇ ಒಂದು ದೊಡ್ಡ ಬೃಹತ್ ಗಾತ್ರದ ಮರ ಸಿಗೋದಕ್ಕೆ ಸಾಧ್ಯತೆ ಇಲ್ಲ. ಅದು ಮಣ್ಣಿಗೆ ಸೇರ್ಕೋಬೇಕು, ಮಣ್ಣಲ್ಲಿ ಪೋಷಕಾಂಶಗಳಿರ್ಬೇಕು, ಅದಕ್ಕೆ ಸರಿಯಾದಂತ ಒಂದು ವಾತಾವರಣ ಸಿಕ್ಕಾಗ ಮಾತ್ರ ಒಂದು ದೊಡ್ಡ ಹೆಮ್ಮರವಾಗಿ ಆ ಬೀಜ ಆಗೋದಕ್ಕೆ ಸಾಧ್ಯ. ಎಸಾನು ಅದನ್ನೇ ಹೇಳ್ತಾರೆ, ಒಂದು ಬೀಜದಿಂದ ಒಂದು ಬೃಹತ್ ಗಾತ್ರದ ಮರವನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೇಕು ಅಂದ್ರೆ ಸಿಸ್ಟಮ್ ಇಂದ ಮಾತ್ರ ಸಾಧ್ಯ ಅಂತ ಹೇಳಿ. ಅದೇ ತರ ಒಂದು ಕಲ್ಲಿನಲ್ಲಿ ಒಂದು ಸುಂದರ ಶಿಲೆಯನ್ನ ನಾವು ಬಯಸ್ಬೇಕು ಅಂತಂದ್ರೆ ಅದು ಒಂದು ಸಿಸ್ಟಮ್ ಇಂದ ಮಾತ್ರ ಸಾಧ್ಯ. ಆ ಕಲ್ಲನ್ನ ಕೆತ್ತುವಂತ ಶಿಲ್ಪಿ ಒಂದು ಸಿಸ್ಟಮ್ ನ ಫಾಲೋ ಮಾಡಿದಾಗ ಮಾತ್ರ ಒಂದು ಒಳ್ಳೆ ಶಿಲೆಯನ್ನ ನಮ್ಗೆ ಗಿಫ್ಟ್ ಆಗಿ ಕೊಡೋದಕ್ಕೆ ಸಾಧ್ಯ. ಒಂದು ತಾಯಿ ಮಗುವಿಗೆ ಜನ್ಮ ಕೊಡ್ಬೇಕು ಅಂತಂದ್ರೂ ಒಂದು ಸಿಸ್ಟಮ್ ನ ಫಾಲೋ ಮಾಡ್ಬೇಕಾಗತ್ತೆ. 9 ತಿಂಗಳು ಒಂದು ಸಿಸ್ಟಮ್ ನ ಫಾಲೋ ಮಾಡಿದಾಗ ಮಾತ್ರ ಆ ಮಗುಗೆ ಜನ್ಮ ಕೊಡೋದಕ್ಕೆ ಸಾಧ್ಯ. ಕ್ಲಿಯರ್?
ಹಾಗಾದ್ರೆ ಡೈರೆಕ್ಟ್ ಸೆಲ್ಲಿಂಗ್ ನಲ್ಲಿ ಸಿಸ್ಟಮ್ ನ ಫಾಲೋ ಮಾಡೋದ್ರಿಂದ ಆಗೋ ಲಾಭಗಳೇನು, ಬೆನಿಫಿಟ್ಸ್ ಏನು? ಮೊದಲನೇದು, ಈ ಸಿಸ್ಟಮ್ ನಲ್ಲಿ ನಿಮ್ಗೆ ಕೊಟ್ಟಿರುವಂತಹ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಗಳಾಗಿರ್ಬೋದು, ಟೂಲ್ಸ್ ಗಳಾಗಿರ್ಬೋದು, ಟೀಮಿಗೆ ಒಂದು ಎಜುಕೇಶನ್ ನೀಡುತ್ತೆ ಅಂಡ್ ಒಂದು ಟೀಮ್ ನ ಎಸ್ಟಾಬ್ಲಿಷ್ಮೆಂಟ್ ಮಾಡೋದಕ್ಕೆ ನಮ್ಗೆ ಹೆಲ್ಪ್ ಮಾಡುತ್ತೆ. ಅಂಡ್ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸಸ್ ಗಳಲ್ಲಿ ಟೀಮ್ ಮಾಡೋದಕ್ಕೆ ಈ ಸಿಸ್ಟಮ್ ನಮ್ಗೆ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ಅಂಡ್ ಮೂರನೇದು, ಪ್ಯಾಸಿವ್ ಇನ್ಕಮ್ ಗಳಿಸೋದಕ್ಕೆ ಈ ಸಿಸ್ಟಮ್ ಇಂದ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ವಿತೌಟ್ ಸಿಸ್ಟಮ್ ನೀವು ಪ್ಯಾಸಿವ್ ಇನ್ಕಮ್ ಗಳಿಸೋದಕ್ಕೆ ಆಗೋದೇ ಇಲ್ಲ ಡೈರೆಕ್ಟ್ ಸೆಲ್ಲಿಂಗ್ ಅಲ್ಲಿ ಅಂತ ಹೇಳ್ತಾರೆ. ಹಾಗಾಗಿ ಸಿಸ್ಟಮ್ ನ 100% ಫಾಲೋ ಮಾಡೋದು ತುಂಬಾ ಇಂಪಾರ್ಟೆಂಟ್. 100% ನಾವು ಫಾಲೋ ಮಾಡಿದ್ದಾಯ್ತು ಅಂದ್ರೆ ಶಾರ್ಟ್ ಟರ್ಮ್ ನಲ್ಲಿ ಒಂದು ದೊಡ್ಡ ಸಕ್ಸಸ್ ನ ಈ ಇಂಡಸ್ಟ್ರಿ ಪಡೆಯೋದಕ್ಕೆ ಸಾಧ್ಯ. ಬಟ್ ವೆರಿ ಇಂಪಾರ್ಟೆಂಟ್, ಪೇಷನ್ಸ್ ಇರಬೇಕು. ಬಿಸ್ನೆಸ್ ಅಂತ ಅಂದ್ಮೇಲೆ ಪೇಷನ್ಸ್ ಇಲ್ಲ ಅಂತಂದ್ರೆ ನಾವು ಅಂದ್ಕೊಂಡಂತಹ ಗ್ರೋತ್ ಅನ್ನ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳ್ತಾರೆ, ಯಾವುದೇ ವ್ಯಾಪಾರ ತಗೊಳ್ರೆ ಅಲ್ಲಿ ಏನೇನೆಲ್ಲ ಬರುತ್ತೆ ಒಂದು ವ್ಯಾಪಾರ ಅಂತಂದ್ರೆ, ಮೊದಲನೇದಾಗಿ ಒಂದು ದೊಡ್ಡದಾಗಿ ಬಿಗಿನಿಂಗ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಬರುತ್ತೆ. ಮಿನಿಮಮ್ 5ರಿಂದ 10 ಲಕ್ಷ ರೂಪಾಯಿ ಬಂಡವಾಳ ಬೇಕು. ಬಂಡವಾಳ ಹಾಕಿ ನೀವು ಬಿಸ್ನೆಸ್ ಶುರು ಮಾಡಿದ ತಕ್ಷಣ ಕೈಯಲ್ಲಿ ದುಡ್ಡಿಲ್ಲ ಅಂದ್ರೆ ಆಗಲ್ಲ. ಕೈಯಲ್ಲಿ ಒಂದಿಷ್ಟು ದುಡ್ಡು ಇರ್ಬೇಕು. ಉದಾಹರಣೆ, ಒಂದು ಹೋಟೆಲ್ ಶುರು ಮಾಡ್ತೀರಾ ಅಂತ ಅನ್ಕೊಳ್ಳಿ. ಹೋಟೆಲ್ ನ ಶುರು ಮಾಡೋದಕ್ಕೆ ಒಂದು 5 ಲಕ್ಷ ಬಂಡವಾಳ ನೀವು ಹಾಕಿದ್ದೀರಾ ಅಂದ್ರೆ ಕೈಯಲ್ಲಿ ದುಡ್ಡಿಲ್ಲ ಅಂದ್ರೆ ಆಗಲ್ಲ. ಪ್ರತಿದಿನ ದಿನಸಿ ತರೋದಕ್ಕೆ ದುಡ್ಡು ಬೇಕು, ಎಂಪ್ಲಾಯ್ಸ್ ಸಂಬಳ ಕೊಡೋದು ದುಡ್ಡು ಬೇಕು, ಸಣ್ಣ ಪುಟ್ಟ ಖರ್ಚಿಗೆ ದುಡ್ಡು ಬೇಕು. ಎಸ್. ಸೊ ರನ್ನಿಂಗ್ ಮಾಡುವಾಗ ದುಡ್ಡಿರುವಂತದ್ದು ತುಂಬಾ ಇಂಪಾರ್ಟೆಂಟ್. ಅದನ್ನೇ ವರ್ಕಿಂಗ್ ಕ್ಯಾಪಿಟಲ್ ಅಂತ ಹೇಳ್ತಾರೆ. ಅಂಡ್ ವಿಷನ್ ಇರಬೇಕು. ಈ ಮಂತ್ ಬಿಸ್ನೆಸ್ ಆಗ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಮಂತ್ ಆಗತ್ತೆ, ನೆಕ್ಸ್ಟ್ ಮಂತ್ ಆಗಿಲ್ಲ ಅಂದ್ರೆ ಅದನ್ನ ನೆಕ್ಸ್ಟ್ ಮಂತ್ ಆಗತ್ತೆ, ಆಗಿಲ್ಲ ಅಂದ್ರೆ ನಾನು ಆಗೋ ತರ ಮಾಡ್ತೀನಿ ಅನ್ನೋ ಒಂದು ವಿಷನ್ ಇರ್ಬೇಕು. ಪ್ರಾಫಿಟಿಗೆ ನಾನು ತರ್ತೀನಿ ಅನ್ನೋ ಒಂದು ದೂರದೃಷ್ಟಿ ನಮ್ಮಲ್ಲಿ ಇರ್ಬೇಕು. ಪ್ಯಾಷನ್ ಇರ್ಬೇಕು, ಉತ್ಸಾಹ ಅಂತ ಕರಿತೀವಿ. ಮನ್ಸಿಂದ ಇಷ್ಟಪಟ್ಟು ಮಾಡ್ಬೇಕು. ದುಡ್ಡಿಗೋಸ್ಕರ ಮಾಡಿದ್ರೆ ಯಾವುದೇ ಬಿಸ್ನೆಸ್ ನಿಂತ್ಕೊಳ್ಳಲ್ಲ ಸ್ನೇಹಿತರೆ. ತುಂಬಾ ಜನ ಬಿಸ್ನೆಸ್ ಮಾಡುವಾಗ ಫೇಲ್ ಆಗ್ತಾರೆ. ಅದಕ್ಕೆ ಇನ್ನೊಂದು ಕಾರಣ ಏನು ಅಂತಂದ್ರೆ ಉತ್ಸಾಹದಿಂದ ಕೆಲಸ ಮಾಡ್ತಿರಲ್ಲ, ಇಷ್ಟಪಟ್ಟು ಕೆಲಸ ಮಾಡ್ತಿರಲ್ಲ. ಏನೋ ದುಡ್ಡು ಬರುತ್ತೆ ಇದನ್ನ ಮಾಡಿದ್ರೆ ಜಾಸ್ತಿ ದುಡ್ಡು ಸಿಗುತ್ತಂತೆ ಅಂತ ಹೇಳಿ ಮಾಡ್ತಿರ್ತಾರೆ. ಅದಕ್ಕೆ ಫೇಲ್ ಆಗ್ತಾರೆ. ಕಮಿಟ್ಮೆಂಟ್ ಇರಲ್ಲ, ಟೈಮ್ ಕೊಡ್ತಿರಲ್ಲ, ಕಷ್ಟ ಪಡ್ತಿರಲ್ಲ. ಬಟ್ ಅವೆಲ್ಲ ಇಲ್ಲಿ ಮಾಡ್ಬೇಕಾಗತ್ತೆ. ಯಾವುದೇ ವ್ಯಾಪಾರ ನಾವು ತೆಗೆದುಕೊಂಡ್ರೆ ಅಲ್ಲಿ ಸಕ್ಸಸ್ ಆಗೋದಕ್ಕೆ huge initial investment, working capital, vision, passion, commitment, hard work. ಆ ಉದ್ಯಮದ ಕೆಲವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನ ಫಾಲೋ ಮಾಡಬೇಕು. ಕಷ್ಟ ಟೈಮಲ್ಲಿ ಬಿಸ್ನೆಸ್ ನ ಕ್ವಿಟ್ ಮಾಡಬಾರ್ದು, ಮತ್ತೆ ಮತ್ತೆ ರೀಇನ್ವೆಸ್ಟ್ಮೆಂಟ್ ಮಾಡ್ತಾ ಇರಬೇಕು, ಕಲಿತಾ ಇರ್ಬೇಕು, ತಾಳ್ಮೆ ಇರ್ಬೇಕು. ಇಷ್ಟೆಲ್ಲ ಇದ್ದಾಗ ಮಾತ್ರ ಒಂದು ಬಿಸ್ನೆಸ್ ನಲ್ಲಿ ನಾವು ಸಕ್ಸಸ್ ಆಗೋದಕ್ಕೆ ಸಾಧ್ಯ.
ಅದೇ ಡೈರೆಕ್ಟ್ ಸೆಲ್ಲಿಂಗ್ ನೀವು ತಗೊಳ್ಳೋದಾದ್ರೆ ಇದರಲ್ಲಿ ಯಾವ್ಯಾವ ಪಾಯಿಂಟ್ಸ್ ನಿಮಗೆ ಮೈನಸ್ ಆಗುತ್ತೆ? ಒಂದು, ಇನ್ವೆಸ್ಟ್ಮೆಂಟ್ ಬಿಗಿನಿಂಗ್ ಅಲ್ಲಿ ಹ್ಯೂಜ್ ಇನ್ವೆಸ್ಟ್ಮೆಂಟ್ ಏನು ಅವಶ್ಯಕತೆ ಇಲ್ಲ. ವರ್ಕ್ ಮಾಡುವಾಗ ವರ್ಕಿಂಗ್ ಕ್ಯಾಪಿಟಲ್ ಅಂತ ಅವಶ್ಯಕತೆ ಇಲ್ಲ. ಬಟ್ ಇನ್ನು ಉಳಿದಿದ್ದೆಲ್ಲವೂ ಬೇಕು ಡೈರೆಕ್ಟ್ ಸೆಲ್ಲಿಂಗ್ ಅಲ್ಲಿ ಸಕ್ಸಸ್ ಆಗೋದಕ್ಕೆ. ಇಲ್ಲೂ ಒಂದು ವಿಷನ್ ಇರಬೇಕು, ಪ್ಯಾಷನ್ ಇರಬೇಕು, ಕಮಿಟ್ಮೆಂಟ್ ನ ನೀವು ತೋರಿಸ್ಬೇಕು, ಹಾರ್ಡ್ ವರ್ಕ್ ಮಾಡಬೇಕು. ಈ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನೀವು ಫಾಲೋ ಮಾಡಬೇಕು. ಕಷ್ಟ ಟೈಮಲ್ಲಿ ಈ ಬಿಸ್ನೆಸ್ ನ ಕ್ವಿಟ್ ಮಾಡಬಾರ್ದು. ರೀಇನ್ವೆಸ್ಟ್ಮೆಂಟ್ ಮಾಡ್ಲೇಬೇಕು. ಇಲ್ಲೂ ರೀಇನ್ವೆಸ್ಟ್ಮೆಂಟ್ ಬರುತ್ತೆ. ಉದಾಹರಣೆಗೆ ನೀವು ಒಂದು ಪ್ಲೇಸ್ ಇಂದ ಇನ್ನೊಂದು ಪ್ಲೇಸಿಗೆ ಹೋಗೋದಕ್ಕೆ ಟ್ರಾವೆಲಿಂಗ್ ನೀವು ಖರ್ಚು ಮಾಡ್ಬೇಕಾಗತ್ತೆ. ಒಂದ್ ಕಡೆ ಹೋದಾಗ ಉಳಿಬೇಕಾಗತ್ತೆ. ಅಂಡ್ 3 ಟೈಮ್ಸ್ ಫುಡ್ಡಿಗೆ ನೀವು ಸ್ಪೆಂಡ್ ಮಾಡ್ಬೇಕಾಗತ್ತೆ. ಅಂಡ್ ಕಲಿಯೋದಕ್ಕೆ ಟೈಮ್ ಕೊಡ್ಬೇಕು, ಪೇಷನ್ಸ್ ಇರಬೇಕು. ಬಿಗಿನಿಂಗ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನೋದೊಂದು ಬಿಟ್ರೆ ಇನ್ನು ಉಳಿದಿದ್ದೆಲ್ಲವೂ ಕೂಡ ಇಂಡಸ್ಟ್ರಿಯಲ್ಲಿ ನೀವು ಅಳವಡಿಸ್ಕೊಳ್ಳೇಬೇಕು, ಫಾಲೋ ಮಾಡ್ಲೇಬೇಕು. ಅವಾಗ್ಲೇನೆ ಸಕ್ಸಸ್ ಸಿಗೋದು. ಅಂಡ್ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಲಿ ಇರುವಂತದ್ದು ಎರಡು ಕೆಲಸಗಳು ಸ್ನೇಹಿತರೆ, ಮೇನ್ ಆಗಿ. ಈ ಎರಡು ಕೆಲಸಗಳು ಬಿಟ್ರೆ ಇಂಡಸ್ಟ್ರಿಯಲ್ಲಿ ಬೇರೆ ಯಾವುದೇ ಕೆಲಸ ಇಲ್ಲ. ಆ ಎರಡು ಕೆಲಸಗಳು ಯಾವುದು? ಮೊದಲನೇದು ನಾವು ಲೀಡರ್ ಆಗುವಂಥದ್ದು, ನಾವು ಲೀಡರ್ ಆಗುವಂಥದ್ದು. ಎರಡನೇದು ನಮ್ಮ ಟೀಮ್ ನಲ್ಲಿ ಲೀಡರ್ಸ್ಗಳನ್ನ ಕ್ರಿಯೇಟ್ ಮಾಡುವಂಥದ್ದು. ಇರುವಂಥದ್ದು ಎರಡೇ ಕೆಲಸಗಳು. ಈ ಎರಡು ಕೆಲಸಗಳಿಗೆ ನೀವು ಅತಿ ಹೆಚ್ಚು ನಿಮ್ಮ ಸಮಯವನ್ನ ಸ್ಪೆಂಡ್ ಮಾಡಬೇಕು. ಇವೆರಡನ್ನ ಕಂಪ್ಲೀಟ್ ಮಾಡೋದಕ್ಕೆ ನೀವು ಕಲಿಬೇಕಾಗತ್ತೆ. ನೋಡಿ ಎಷ್ಟು ಸುಲಭ ಇದೆ ಡೈರೆಕ್ಟ್ ಸೆಲ್ಲಿಂಗ್. ಒಂದು ನಮ್ಮನ್ನ ಲೀಡರ್ನಾಗಿ ಮಾಡ್ಕೊಳ್ಳುವಂಥದ್ದು. ಅಂದ್ರೆ ಒಂದು ಒಳ್ಳೆಯ ಲೀಡರ್ ಆಗೋದಕ್ಕೆ ಏನೆಲ್ಲ ಕ್ವಾಲಿಟೀಸ್ಗಳನ್ನ ನಾವು ಕಲಿಬೇಕಾಗತ್ತೆ, ಫಾಲೋ ಮಾಡ್ಬೇಕಾಗತ್ತೆ, ಅದಕ್ಕೆ ಇಂಪಾರ್ಟೆನ್ಸ್ ನ ಕೊಟ್ಟು ನಮ್ಮನ್ನ ನಾವು ಲೀಡರ್ನಾಗಿ ಮಾಡ್ಕೊಳ್ಳುವಂಥದ್ದು. ನಾವೇ ಲೀಡರ್ ಆಗಿರ್ತೀವಲ್ಲ, ಅದೇ ತರ ನಮ್ಮ ಟೀಮ್ ನಲ್ಲಿ ಲೀಡರ್ಸ್ ಗಳನ್ನ ಕ್ರಿಯೇಟ್ ಮಾಡುವಂಥದ್ದು. ಸೊ ಹಾಗಾಗಿ ಈ ಇಂಡಸ್ಟ್ರಿಯಲ್ಲಿ ಇರುವಂಥದ್ದು ಎರಡೇ ಕೆಲಸ, ಒಂದು ಲೀಡರ್ ಆಗುವಂಥದ್ದು, ಇನ್ನೊಂದು ಲೀಡರ್ಸ್ ಗಳನ್ನ ಕ್ರಿಯೇಟ್ ಮಾಡುವಂಥದ್ದು. ಸೊ ಲೀಡರ್ಸ್ ಗಳನ್ನ ಕ್ರಿಯೇಟ್ ಮಾಡೋದು ಕೂಡ ಒಂದು ಮರವನ್ನ ಬೆಳೆಸಿದಂತೆ ಅಂತ ಹೇಳ್ತಾರೆ. ಹೆಂಗೆ ನೀವು ಒಂದು ಮರವನ್ನ, ದೊಡ್ಡ ಮರವನ್ನ ಎಕ್ಸ್ಪೆಕ್ಟ್ ಮಾಡ್ಬೇಕು, ಒಂದು ಸಸಿಯನ್ನ ನೀವು ತುಂಬಾ ಚೆನ್ನಾಗಿ ಟೇಕ್ ಕೇರ್ ಮಾಡ್ಬೇಕು, ಪೇಷನ್ಸ್ ಇರ್ಬೇಕು. ಇವತ್ತು ನೀವು ಒಂದ್ ಗಿಡ ನೆಟ್ಟಿ ನಾಳೆನೆ ಮರ ಆಗತ್ತೆ ಅಂತ ಇಲ್ಲ, it will take time. ನೋಡಿ ಒಂದೊಂದು ಎಕ್ಸಾಂಪಲಿಗೂ ಎಷ್ಟು ಮೀನಿಂಗ್ಫುಲ್ ಇದೆ, ಅದನ್ನ ನಾವು ಕಂಪ್ಯಾರಿಸನ್ ಮಾಡ್ಕೊಂಡ್ರೆ ನಮ್ಮ ಬಿಸ್ನೆಸ್ಗೆ. Yes or no, am I right?
ಅಂಡ್ ಇನ್ನೊಂದು ಪಾಯಿಂಟ್ ನ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಿರೋದು, ಒಂದು ಡಾಕ್ಟರ್ ಆಗ್ಬೇಕು ಅಂತಂದ್ರೆ ನೀವು ಡಿಗ್ರಿ ಓದುವಾಗ ಮಿನಿಮಮ್ 5ರಿಂದ 10 ವರ್ಷ ಬೇಕು. 5 ವರ್ಷ MBBS ಮಾಡಿ ಒಂದ್ 2-3 ವರ್ಷ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ ನೀವು ಡಾಕ್ಟರ್ ಆಗ್ಬೇಕು ಅಂದ್ರೆ. ಇವನ್ ಲಾಯರ್ ಆಗ್ಬೇಕು ಅಂತಂದ್ರೂ ಕೂಡ 4 ಇಯರ್ಸ್ ನೀವು ವೇಟ್ ಮಾಡ್ಬೇಕು. ಇಂಜಿನಿಯರ್ ಆಗ್ಬೇಕು ಅಂದ್ರೆ 4 ಇಯರ್ಸ್ ವೇಟ್ ಮಾಡ್ಬೇಕು ಅಂಡ್ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ ಒಂದ್ 2-3 ವರ್ಷ. ಅದಕ್ಕೆ ಹೇಳ್ತಾರೆ 5ರಿಂದ 10 ವರ್ಷ ಬೇಕು ಡಾಕ್ಟರ್ ಆಗೋದಕ್ಕೆ, ಲಾಯರ್ ಆಗೋದಕ್ಕೆ, ಇಂಜಿನಿಯರ್ ಆಗೋದಕ್ಕೆ, ಚಾರ್ಟೆಡ್ ಅಕೌಂಟೆಂಟ್ ಆಗೋದಕ್ಕೆ. ಅಂಡ್ ಡಿಫ್ರೆಂಟ್ ಡಿಫ್ರೆಂಟ್ ಡಿಗ್ರಿಗಳನ್ನ ಮಾಡ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ಪ್ರೊಫೆಷನ್ಗೆ ಹೋಗ್ಬೇಕು ಅಂದ್ರೆ 5 to 10 years ಬೇಕು. ಅಂಥದ್ರಲ್ಲಿ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಸಕ್ಸಸ್ ಆಗೋದಕ್ಕೆ ನೀವ್ ಯಾಕೆ 5 ವರ್ಷ ಸಮಯವನ್ನ ಎತ್ತಿಡಬಾರದು ಅಂತ ಹೇಳಿ. ಎತ್ತಿಡಬಾರದು ಅನ್ನೋದು ಒಂದು, ಅಂಡ್ 5 ವರ್ಷ ಸಮಯವನ್ನ ಕೊಡಬೇಕು ಅನ್ನೋದು ಇನ್ನೊಂದು. ಇದು ಕೂಡ ಒಂದು ವೃತ್ತಿ. ಹೇಗೆ ಒಂದು doctor, lawyer, engineer, chartered accountant ಅಂತೇಳಿ ವೃತ್ತಿಗಳಿದಾವೆ, ಅದೇ ತರ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಒಂದು ಡೈರೆಕ್ಟ್ ಸೆಲ್ಲರ್ ಅನ್ನೋದು ಕೂಡ ಒಂದು ವೃತ್ತಿ, ಒಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಅನ್ನೋದು ಕೂಡ ಒಂದು ವೃತ್ತಿ ಸ್ನೇಹಿತರೆ, ಒಂದು ಪ್ರೊಫೆಷನ್. ಇದನ್ನ ನೀವು ಕೆರಿಯರ್ ಆಗಿ ತಗೊಳ್ಬೇಕು ಅಂತಂದ್ರೆ, ಇದರಲ್ಲಿ ಯಶಸ್ಸನ್ನು ನೀವು ಕಾಣ್ಬೇಕು ಅಂತಂದ್ರೆ, ಹೆಂಗೆ ನೀವು ಡಾಕ್ಟರ್ ಆಗೋದಕ್ಕೆ 5 ವರ್ಷದಿಂದ 10 ವರ್ಷ ಟೈಮ್ ಕೊಟ್ರಿ, ಲಾಯರ್ ಆಗೋದಕ್ಕೆ ಟೈಮ್ ಕೊಟ್ರಿ, ಇಂಜಿನಿಯರ್ ಆಗೋದಕ್ಕೆ ಟೈಮ್ ಕೊಟ್ರಿ, ಅಲ್ಲಿ ಕಲ್ತಾದ್ಮೇಲೆ ಲಾಯರ್ ಆದ್ರಿ, ಕಲ್ತಾದ್ಮೇಲೆ ಇಂಜಿನಿಯರ್ ಆದ್ರಿ, ಕಲ್ತಾದ್ಮೇಲೆ ನೀವು ಡಾಕ್ಟರ್ ಆದ್ರಿ. ಬಟ್ ಇಲ್ಲಿ ನೀವು ಕಲಿಯೋದಕ್ಕಿಂತ ಮುಂಚೆ ಈ ಪ್ರೊಫೆಷನ್ಗೆ ಬಂದ್ಬಿಟ್ಟಿದ್ದೀರಾ, ಬಂದಾದ್ಮೇಲೆ ನೀವು ಕಲಿಬೇಕಾಗತ್ತೆ ಅಷ್ಟೇ ಡಿಫರೆನ್ಸ್ ಅಲ್ಲಿಗೂ ಇಲ್ಲಿಗೂ. ಅಲ್ಲಿ ಕಲಿಯೋದಕ್ಕೆ ಅಂತಾನೆ ಡಿಗ್ರಿ ಕೋರ್ಸಸ್ಗಳಿದಾವೆ, ಕಾಲೇಜ್ಗಳಿದಾವೆ, ಯೂನಿವರ್ಸಿಟಿಗಳಿದಾವೆ. ಬಟ್ ಇನ್ನೂ ಇಲ್ಲಿಗೆ ಆ ತರದ ವ್ಯವಸ್ಥೆ ಬಂದಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಬರುತ್ತೆ. ಡಿಫ್ರೆಂಟ್ ಯೂನಿವರ್ಸಿಟಿಗಳಲ್ಲಿ ಡಿಗ್ರಿ ಶುರು ಆಗತ್ತೆ, ಕೋರ್ಸಸ್ ಸ್ಟಾರ್ಟ್ ಆಗತ್ತೆ. ಆಲ್ರೆಡಿ ಕೆಲವು ಯೂನಿವರ್ಸಿಟಿಗಳು ಸ್ಟಾರ್ಟ್ ಮಾಡಿದಾವೆ, ಅದನ್ನ ಆಲ್ರೆಡಿ ನಿನ್ನೆ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೆ. ಹಾಗಿರೋದ್ರಿಂದ 5 ವರ್ಷ ನೀವು ಟೈಮ್ ಕೊಡ್ಲೇಬೇಕು ಇಲ್ಲಿ ಸಕ್ಸಸ್ ಆಗೋದಕ್ಕೆ. ಇವೆಲ್ರಿಗೂ ಕೂಡ ಒಂದು ಇಂಪಾರ್ಟೆಂಟ್ ಪ್ರಶ್ನೆ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ. 5 ವರ್ಷ ಟೈಮ್ ಅನ್ನ ಕೊಡೋದಕ್ಕೆ ರೆಡಿ ಇದ್ದೀರಾ? Are you ready? ನಿಮ್ಮ ವ್ಯಾಲ್ಯೂಯಬಲ್ 5 ಇಯರ್ಸ್ ನ ನೀವು ಈ ಇಂಡಸ್ಟ್ರಿಯಲ್ಲಿ ಸ್ಪೆಂಡ್ ಮಾಡೋದಕ್ಕೆ ರೆಡಿ ಇದ್ದೀರಾ? ಕಲಿಯುವಂತ ವಿಚಾರದಲ್ಲಿ ಈ ಇಂಡಸ್ಟ್ರಿ ಅಂದ್ರೆ ಏನು, ಈ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಸಿಗುತ್ತೆ, ಏನೆಲ್ಲ ಬೆನಿಫಿಟ್ಸ್ ಇದೆ, ಇಂಡಸ್ಟ್ರಿಲಿ ಯಾಕೆ ವರ್ಕ್ ಮಾಡಬೇಕು, ಇಂಡಸ್ಟ್ರಿಲಿ ಏನ್ ಫ್ಯೂಚರ್ ಇದೆ, ಇದನ್ನ ಹೆಂಗ್ ನಾನು ಕೆರಿಯರ್ ಆಗಿ ತಗೊಳ್ಬೇಕು, ಒಂದು ಯಶಸ್ವಿ ನೇರ ಮಾರಾಟಗಾರ ಆಗ್ಬೇಕು ನಾನು ಅಂತಂದ್ರೆ ನನ್ನಲ್ಲಿ ಏನೆಲ್ಲ ಕ್ವಾಲಿಟೀಸ್ ಇರ್ಬೇಕು, ನನ್ನ ಕಮ್ಯುನಿಕೇಶನ್ ಹೇಗಿರ್ಬೇಕು, ನಾನೊಂದು ಟೀಮ್ ನ ಲೀಡ್ ಮಾಡುವಾಗ ನನ್ನನ್ನ ಒಂದು ಒಳ್ಳೆ ಲೀಡರ್ ಅಂತ ಕರಿಬೇಕು ಅಂತಂದ್ರೆ ನನ್ನಲ್ಲಿ ಏನೆಲ್ಲ ಕ್ವಾಲಿಟೀಸ್ ಇರ್ಬೇಕು, ನಾನು 10 ಜನಕ್ಕೆ ರೋಲ್ ಮಾಡಲ್ ಆಗ್ಬೇಕು ಅಂತಂದ್ರೆ ನನ್ನಲ್ಲಿ ವ್ಯಕ್ತಿತ್ವ ಅಂತದ್ ಏನಿರ್ಬೇಕು, ಒಂದು ಒಳ್ಳೆ ವ್ಯಕ್ತಿತ್ವ ಇರುವಂತ ವ್ಯಕ್ತಿ ನಾನಾಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ನಾನು 10 ಜನಕ್ಕೆ ಒಂದು ಟ್ರೈನಿಂಗ್ ಕೊಡ್ತೀನಿ ಅಂತಂದ್ರೆ ಆಸ್ ಅ ಟ್ರೈನರ್ ಆಗಿ ನನ್ನಲ್ಲಿ ಏನೆಲ್ಲ ಇಂಪ್ರೂವ್ಮೆಂಟ್ ಆಗಿರ್ಬೇಕು. ನೋಡಿ ಎಷ್ಟೆಲ್ಲ ಇದೆ ಕಲಿಯೋದು. ಒಂದು ಟೀಮ್ ನಲ್ಲಿ ಸಮಸ್ಯೆ ಬಂದಾಗ ಆ ಸಮಸ್ಯೆಯನ್ನ ಜಾಸ್ತಿ ಮಾಡದೆ ಆ ಸಮಸ್ಯೆನ ಬಗೆಹರಿಸೋದು ಹೇಗೆ, ಟೀಮ್ ನಲ್ಲಿ ಟೀಮ್ ಮೆಂಬರ್ಸ್ಗಳ ಮಧ್ಯೆ ಮನಸ್ತಾಪಗಳಾದಾಗ ಅದನ್ನ ಹೇಗೆ ನಾವು ಕ್ಲಿಯರ್ ಮಾಡ್ಬೇಕು, ನಾವು ವರ್ಕ್ ಮಾಡಿಲ್ಲ ಅಂತಂದ್ರೆ ಟೀಮ್ ನಲ್ಲಿ ವರ್ಕ್ ಆಗೋ ತರ ನೋಡ್ಕೊಳ್ಳೋದು ಹೇಗೆ, ನಾವು ಒಂದೇ ಕಡೆ ಇತ್ಕೊಂಡು ಎಲ್ಲಾ ಕಡೆ ವರ್ಕ್ ಆಗೋ ತರ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ನಾವ್ ಇಂಡಿಪೆಂಡೆಂಟ್ ಲೀಡರ್ ಆಗೋದು ಹೇಗೆ, ನಮ್ಮ ಲೀಡರ್ ಮೇಲೆ ಅಥವಾ ಅಪ್ಲೈನ್ ಮೇಲೆ ಡಿಪೆಂಡ್ ಆಗದೆ ನಾವ್ ಇಂಡಿಪೆಂಡೆಂಟ್ ಲೀಡರ್ ಆಗೋದು ಹೇಗೆ, ಅದೇ ತರ ನಮ್ಮ ಟೀಮ್ ನಲ್ಲಿ ಇಂಡಿಪೆಂಡೆಂಟ್ ಲೀಡರ್ಸ್ ಗಳನ್ನ ಕ್ರಿಯೇಟ್ ಮಾಡೋದು ಹೇಗೆ, ಇನ್ವಿಟೇಷನ್ ಅಂದ್ರೆ ಏನು, ಪ್ರೆಸೆಂಟೇಷನ್ ಅಂತಂದ್ರೆ ಏನು, ಫಾಲೋ ಅಪ್ ಅಂದ್ರೆ ಏನು, ಟ್ರೈನಿಂಗ್ ಅಂತಂದ್ರೆ ಏನು. ಇರೋದೇ ಇಂಡಸ್ಟ್ರಿ 4 ಕೆಲಸಗಳು: invitation, presentation, follow up, training. Either ನೀವು ಎವ್ರಿ ಡೇ ಈ 4ರಲ್ಲಿ ಒಂದು ಆಕ್ಟಿವಿಟಿ ಬಿಸಿ ಇರಲೇಬೇಕು ಸಕ್ಸಸ್ ನ ಕಾಣ್ಬೇಕು ಅಂದ್ರೆ. ಐದರ್ ನೀವು ಇನ್ವಿಟೇಷನ್ ಬಿಸಿ ಇರಬೇಕು, ಇಲ್ಲ ಪ್ರೆಸೆಂಟೇಷನ್ ಕೊಡೋದ್ರಲ್ಲಿ ಬಿಸಿ ಇರಬೇಕು, ಇಲ್ಲ ಫಾಲೋ ಅಪ್ ಮಾಡೋದ್ರಲ್ಲಿ ಬಿಸಿ ಇರಬೇಕು, ಇಲ್ಲ ಟ್ರೈನಿಂಗ್ ಕೊಡೋದ್ರಲ್ಲಿ ಬಿಸಿ ಇರಬೇಕು. ನಿಮ್ಮನ್ನ ನೀವು ಈ 4 ಆಕ್ಟಿವಿಟಿಯಲ್ಲಿ ತೊಡಗಿಸ್ಕೊಂಡಾಗ ಮಾತ್ರ ನೀವು ಇಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಕನ್ಸಿಡರೇಷನ್ ಮಾಡೋದಕ್ಕೆ ಸಾಧ್ಯ. ಐದರ್ ಇನ್ವಿಟೇಷನ್ ಮಾಡ್ಬೇಕು, ಇಲ್ಲ ಪ್ರೆಸೆಂಟೇಷನ್ ಕೊಡಬೇಕು, ಇಲ್ಲ ಫಾಲೋ ಅಪ್ ಮಾಡ್ತಿರ್ಬೇಕು, ಇಲ್ಲ ಟ್ರೈನಿಂಗ್ ತಗೊಳ್ತಾ ಇರ್ಬೇಕು. ಸೊ ಇನ್ವಿಟೇಷನ್ ಅಲ್ಲಿ ಯಾವ್ಯಾವೆಲ್ಲ ಟೈಪ್ಸ್ ಇದಾವೆ, ಪ್ರೆಸೆಂಟೇಷನ್ ಕೊಡುವಾಗ ಅಲ್ಲಿರುವಂತ ಕೌಶಲ್ಯಗಳೇನೇನು, ಅದಕ್ಕೆ ಪ್ರೆಸೆಂಟೇಷನ್ ಸ್ಕಿಲ್ಸ್ ಅಂತ ಬರುತ್ತೆ. ಪ್ರೆಸೆಂಟೇಷನ್ ಆಗಿದ ನಂತರ ಫಾಲೋ ಅಪ್ ಅಂತ ಹೇಳ್ತೀವಿ. ಫಾಲೋ ಅಪ್ ಅಂತಂದ್ರೆ ಸೇಲ್ಸ್ ನ ಕ್ಲೋಸ್ ಮಾಡುವಂತದ್ದು. ಅವರಿಗೆ ಯಾಕೆ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂತ ಅರ್ಥ ಮಾಡಿಸಿ ನಮ್ಮ ವ್ಯವಸ್ಥೆಗೆ ಅವ್ರನ್ನ ಜಾಯಿನ್ ಮಾಡಿಸ್ಕೊಳ್ಳುವಂತ ಪ್ರೋಸೆಸ್ ಇದೆಯಲ್ಲ ಆಫ್ಟರ್ the presentation, ಅದನ್ನ ಫಾಲೋ ಅಪ್ ಅಂತ ಕರಿತೀವಿ. ಟ್ರೈನಿಂಗ್ ಅಲ್ಲಿ ಮತ್ತೆ ಬಿಗಿನರಿಗೆ ಏನ್ ಟ್ರೈನಿಂಗ್ ಕೊಡಬೇಕು, ಸ್ವಲ್ಪ ಟೀಮ್ ಮಾಡಿರೋರ್ಗೆ ಹೇಗೆ ಟ್ರೈನಿಂಗ್ ಕೊಡಬೇಕು, ಒಂದು ಲೀಡರ್ ಅಂತ ರೆಕಗ್ನೈಸ್ ಮಾಡ್ಕೊಂಡಿರುವಂತ ವ್ಯಕ್ತಿಗೆ ಏನ್ ಟ್ರೈನಿಂಗ್ ಕೊಡಬೇಕು. ನೋಡಿ, ಸಿಚುಯೇಷನ್ ಟು ಸಿಚುಯೇಷನ್ ನೀವು ಏನ್ ಕೊಡಬೇಕು ಟ್ರೈನಿಂಗ್ ಅನ್ನೋದನ್ನು ಕೂಡ ನೀವು ಕಲಿಬೇಕಾಗತ್ತೆ.
ಜನ ಏನಕ್ಕೆ ಇಲ್ಲಿ ಫೇಲ್ ಆಗ್ತಾರೆ, ಆ ಫೇಲ್ ಆಗೋದಕ್ಕೆ ರೀಸನ್ಸ್ ಏನು, ಆ ರೀಸನ್ಸ್ ನ ನಾವು ಅವಾಯ್ಡ್ ಮಾಡಿದಾಗ ನಾವು ಇಲ್ಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯ. ಸ್ನೇಹಿತರೆ, ಹೇಳ್ತಾ ಹೋದ್ರೆ ತುಂಬಾನೇ ಇದೆ ಸಬ್ಜೆಕ್ಟ್ಸ್. 5 ವರ್ಷ ಅಂತ ಹೇಳಿ ನಾವು ಯಾಕೆ ಹೇಳ್ತಾ ಇದೀವಿ ಅನ್ನೋದು ನಿಮ್ಗೆ ಏನೇನ್ ಕಲಿಬೇಕು ಅಂತ ಪಟ್ಟಿ ಮಾಡಿದಾಗ ಗೊತ್ತಾಗತ್ತೆ. ಸಿಲೆಬಸ್ ಅಂತ ಏನ್ ಹೇಳ್ತೀವಲ್ಲ, ಆ ಸಿಲೆಬಸ್ ನಾನು ನಿಮ್ಗೆ ಹೇಳ್ತಿರುವಂತದ್ದು. ಅಷ್ಟು ದೊಡ್ಡ ಲಿಸ್ಟ್ ಇದೆ. ರಾತ್ರೋರಾತ್ರಿ ನಾವು ಶ್ರೀಮಂತರಾಗೋದಕ್ಕಾಗಲ್ಲ. ಇದು ಒಂದು ಪ್ರೊಫೆಷನ್, ಇದು ಒಂದು ವೃತ್ತಿ. ನೀವು ವೃತ್ತಿ ರೂಪದಲ್ಲಿ ನೋಡಿದಾಗ, ಪ್ರೊಫೆಷನ್ ರೂಪದಲ್ಲಿ ನೋಡಿದಾಗ ಮಾತ್ರ ಇಂಡಸ್ಟ್ರಿಯಲ್ಲಿ ನೀವು ಶೈನ್ ಆಗೋದಕ್ಕೆ ಸಾಧ್ಯ, ಗೆಲ್ಲೋದಕ್ಕೆ ಸಾಧ್ಯ, ಟೈಮ್ ನ ಕೊಡೋದಕ್ಕೆ ಸಾಧ್ಯ. ನಾವೇನ್ ಮಾಡ್ತಾ ಇದೀವಿ, ನಾವ್ ಯಾವ್ದೋ ಒಂದು ಪ್ರೊಫೆಷನ್ ಅಲ್ಲಿ ಇದ್ವಿ, ಆ ಪ್ರೊಫೆಷನ್ ಇಂದ ಇಲ್ಲಿಗೆ ಬಂದಿದೀವಿ, ಅಲ್ಲಿ ಸಕ್ಸಸ್ ನ ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಅಲ್ಲೇನ್ ತಿಳ್ಕೊಂಡಿದೀವಿ ಅದನ್ನೇ ಇಲ್ಲೆಲ್ಲ ತಿಳ್ಕೊಂಡಿದೀವಿ ಅಂತ ಅನ್ಕೊಂಡು ಒಂದು ಭ್ರಮೆಯಲ್ಲೇ ನಾವಿಲ್ಲಿ ವರ್ಕ್ ಮಾಡ್ತಾ ಇದೀವಿ, ಸಕ್ಸಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಹೆಂಗಾಗತ್ತೆ? ನೀವು ಡಾಕ್ಟರ್ ವೃತ್ತಿಗೆ ಬೇಕಾಗಿರೋದನ್ನ ಕಲ್ತ್ಕೊಂಡು ಇಂಜಿನಿಯರ್ ವೃತ್ತಿಯಲ್ಲಿ ನೀವು ಸಕ್ಸಸ್ ಆಗ್ಬೇಕು ಅಂತಂದ್ರೆ it is possible. ಮತ್ತೆ ನೀವು ಡಾಕ್ಟರ್ ವೃತ್ತಿಯಲ್ಲಿ ಬಿಟ್ಟು ಇಂಜಿನಿಯರ್ ವೃತ್ತಿಗೆ ಬಂದಾಗ ಇಂಜಿನಿಯರ್ ವೃತ್ತಿಯಲ್ಲಿ ನೀವು ಸಕ್ಸಸ್ ಆಗೋದಕ್ಕೆ ಬೇಕಾಗಿರೋದನ್ನ ನೀವು ಕಲೀಲೇಬೇಕು ಮತ್ತೆ. ಇಲ್ಲ ನಾನು ಡಾಕ್ಟರ್ನ ಕಲ್ತ್ಬಿಟ್ಟಿದ್ದೀನಿ, ಡಾಕ್ಟರ್ ಆಗಿರುವಂತ ವಿಚಾರದಲ್ಲಿ ಮತ್ತೇನ್ ಕಲಿಯೋದಿದೆ ಅಂತ ಹೇಳಿ ನೀವು ಇಂಜಿನಿಯರ್ ವೃತ್ತಿಯಲ್ಲಿ ಗೆಲ್ಲೋದಕ್ಕೆ ಹೋದ್ರೆ it is impossible success ಆಗೋದಕ್ಕೆ. ಹಂಗೇನೆ ಈ ಬಿಸ್ನೆಸ್ ಕೂಡ ಇದನ್ನ ನಾವು ಅರ್ಥ ಮಾಡ್ಕೋಬೇಕು, ಜನಗಳಿಗೆ ಅರ್ಥ ಮಾಡಿಸ್ಬೇಕು. Yes or no? ಅದ್ರಲ್ಲೂ ಕೂಡ ಈ 5 ಇಯರ್ಸ್ ಒಳಗಡೆ ಅದ್ರಲ್ಲೂ ಕೂಡ ಮೊದಲನೇ ವರ್ಷ ಏನ್ ಹೇಳ್ತೀವಲ್ಲ ಅದನ್ನ ಕಲಿಯೋದಿಕ್ಕೆ ಅಂತಾನೆ ಮೀಸಲಾಗಿಡ್ಬೇಕು. ಆ ಫಸ್ಟ್ ಇಯರ್ ಅಲ್ಲಿ ನೀವು ಯಾವುದೇ ರೀತಿ ಅರ್ನಿಂಗ್ಸ್ ನ ಎಕ್ಸ್ಪೆಕ್ಟ್ ಮಾಡಬಾರ್ದು. ಹಂಗಂತೇಳಿ ದುಡಿಮೆ ಮಾಡಲ್ಲ ನೀವು ಅಂತ ನಾನು ಹೇಳ್ತಾ ಇಲ್ಲ, ಅಥವಾ ಅರ್ನಿಂಗ್ಸ್ ಬರಲ್ಲ ಅಂತ ನಾನು ಹೇಳಲ್ಲ. ಫಸ್ಟ್ ಇಯರ್ ಅಲ್ಲಿ ಬರೋದನ್ನೆಲ್ಲ ಸ್ಕಾಲರ್ಶಿಪ್ ಅಂತ ಅನ್ಕೊಳ್ಬೇಕು. ಕಲಿಯೋದಕ್ಕೆ ಎಕ್ಸ್ಟ್ರಾ ಅರ್ನಿಂಗ್ ಕೊಡ್ತಾ ಇದ್ದಾರೆ ಕಂಪ್ನಿ ಕಡೆಯಿಂದ ಅಂತ ಅನ್ಕೊಳ್ಬೇಕು. ಅದೇ ನಿಮ್ಮ ನಿಜವಾದ ಇನ್ಕಮ್ ಅಲ್ಲ. ಮೊದಲನೇ ವರ್ಷದಲ್ಲಿ ನೀವೇನೆಲ್ಲ ಗಳಿಸ್ತೀರಲ್ಲ ಅದು ನಿಮ್ಮ ನಿಜವಾದ ಇನ್ಕಮ್ ಅಲ್ಲ, ಅದು ನಿಮ್ಮ ಸ್ಕಾಲರ್ಶಿಪ್. ನಿಮ್ ನಿಜವಾದ ಇನ್ಕಮ್ ಸ್ಟಾರ್ಟ್ ಆಗೋದು ನೀವು ಒಂದು ವರ್ಷ ಕಂಪ್ಲೀಟ್ ಎಲ್ಲ ಕಲ್ತಾದ್ಮೇಲೆ ಏನ್ ಬರುತ್ತಲ್ಲ ಆದಾಯ, ಅದು ನಿಮ್ಮ ನಿಜವಾದ ಇನ್ಕಮ್. ಅದು ನಿಮ್ಮ ಎಫರ್ಟಿಗೆ ತಕ್ಕಂತ ಬಂದಂತ ಇನ್ಕಮ್. ಫಸ್ಟ್ ಇಯರ್ ಅಲ್ಲಿ ಬರೋದೆಲ್ಲ ಸ್ಕಾಲರ್ಶಿಪ್, ಕಲಿಯೋದಕ್ಕೆ ಬಂದಿರೋ ದುಡ್ಡು ಅಂತ ಅನ್ಕೊಳ್ಳಿ.
ಹಾಗಾಗಿ ಫಸ್ಟ್ ಇಯರ್ನ ನೀವು ಕಲಿಯೋದಕ್ಕೆ ಅಂತಾನೆ ಮೀಸಲಿಡಿ. So my first year is learning year ಅಂತ ಬರ್ಕೊಂಬಿಡಿ ಸ್ನೇಹಿತರೆ ನಿಮ್ ಡೈರಿಯಲ್ಲಿ. ನನ್ನ ಮೊದಲನೇ ವರ್ಷ ಕಲಿಕೆಯ ವರ್ಷ. ಯಾರು ಅತಿ ಹೆಚ್ಚು ಕಲಿತಾರೆ ಅವ್ರು ಅತಿ ಹೆಚ್ಚು ಹಣವನ್ನ ಗಳಿಸ್ತೀರಾ, ಅವರು ಅತಿ ಹೆಚ್ಚು ಸಂಪಾದನೆ ಮಾಡ್ತಾರೆ, ಅವರು ಅತಿ ಹೆಚ್ಚು ಲೀಡರ್ ಆಗ್ತಾರೆ. ಸೊ ಅದಕ್ಕೆ ಒಂದು ಕೋಟ್ ಇದೆ, first you learn then remove the L ಅಂತ ಹೇಳಿ. ಲರ್ನ್ ಅಲ್ಲಿ ಎಲ್ ಅಂತ ತೆಗೆದ್ರೆ ಅರ್ನ್ ಆಗತ್ತೆ. ಲರ್ನಿಂಗ್ ಅಲ್ಲಿ ಅರ್ನಿಂಗ್ ಇದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಇದೆ. LEARNING, learning ಅಲ್ಲಿ ಎಲ್ ಅಂತ ತೆಗೆದ್ರೆ ಅರ್ನಿಂಗ್ ಇದೆ. ಅಂದ್ರೆ ಲರ್ನಿಂಗ್ ಒಳಗಡೆ ಅರ್ನಿಂಗ್ ಇದೆ, ಕಲಿಕೆಯಲ್ಲಿ ಗಳಿಕೆ ಇದೆ. ಸರಸ್ವತಿಯನ್ನ ಹೋಲಿಸ್ಕೊಂಡ್ರೆ ಲಕ್ಷ್ಮಿ ಒಲಿತಾಳೆ. ಸೊ ಹಾಗಾಗಿ ಸರಸ್ವತಿಯನ್ನ ಹೋಲಿಸ್ಕೊಳ್ಳುವಂತ ವಿಚಾರದಲ್ಲಿ ಫೋಕಸ್ ಮಾಡಿ. ಸೊ ಇದಾಗಿತ್ತು ಇವತ್ತಿನ ಒಂದು ಇಂಪಾರ್ಟೆಂಟ್ ಸಬ್ಜೆಕ್ಟ್ ಸ್ನೇಹಿತರೆ. ಸಿಸ್ಟಮ್ ನ ಫಾಲೋ ಮಾಡುವಂತ ವಿಚಾರವಾಗಿ ಇವತ್ತು ನಾವು ಕಲ್ತಿದ್ವಿ. Follow system to become successful. ಈ ಒಂದು ಕಾರಣಕ್ಕೇನೆ ಈ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಒಂದು ಎಜುಕೇಶನ್ ಇಲ್ಲ, ಒಂದು ಕೋರ್ಸ್ ಅಂತ ಇಲ್ಲ, ಒಂದು ವ್ಯವಸ್ಥೆ ಅಂತ ಇಲ್ಲ ಕಲ್ಸೋದಕ್ಕೆ ಅನ್ನೋ ಒಂದು ಕಾರಣಕ್ಕೇನೆ ನಾವು ಒಂದು ಟ್ರೈನಿಂಗ್ ಸೆಂಟರ್ನ ಶುರು ಮಾಡಿರುವಂತದ್ದು ಸ್ನೇಹಿತರೆ, ಹುಬ್ಳಿಯಲ್ಲಿ SHK wellness foundation ಮುಖಾಂತರ ಒಂದು ಆಫ್ಲೈನ್ ಟ್ರೈನಿಂಗ್ ಸೆಂಟರ್. ಇದನ್ನ ಆಲ್ ಓವರ್ ಕರ್ನಾಟಕ ನಾವು ಸ್ಪ್ರೆಡ್ ಮಾಡಬೇಕು ಅಂತಿದೀವಿ. ಅದರ ಓಪನಿಂಗ್ ಜೊತೆಗೆ ಒಂದು life success workshop July 6 Kulkarni sir ಕಡೆಯಿಂದ ಇರುವಂತದ್ದು ಹುಬ್ಳಿಯಲ್ಲಿ ತಿರುಮಲ ಟ್ರೇಡ್ ಸೆಂಟರ್ ಅಂತೇಳಿ ರಾಣಿ ಚೆನ್ನಮ್ಮ ಸರ್ಕಲ್ ಪಕ್ಕದಲ್ಲೇ ಬರುತ್ತೆ ಬಿಲ್ಡಿಂಗ್ ಅದು. ಆ ಬಿಲ್ಡಿಂಗ್ ಥರ್ಡ್ ಫ್ಲೋರ್ ಅಲ್ಲಿ ಇರುವಂತದ್ದು ಆಫೀಸ್ ಕಮ್ ಟ್ರೈನಿಂಗ್ ಸೆಂಟರ್ ಅಂತ ಹೇಳ್ಬೋದು. ಅಪ್ಕಮಿಂಗ್ ಡೇಸ್ ಅಲ್ಲಿ ನಿಮಗೆ 1 day offline training program, 2 days offline training program related to direct selling ಹಮ್ಮಿಕೊಳ್ಳೋದಕ್ಕೆ ನಾನು ಪ್ಲಾನಿಂಗ್ ಮಾಡ್ಕೊಳ್ತೀನಿ. ರಿಲೇಟೆಡ್ ಟು ಡೈರೆಕ್ಟ್ ಸೆಲ್ಲಿಂಗ್ ನಲ್ಲಿ ಸಕ್ಸಸ್ ಆಗೋದಕ್ಕೆ ಬೇಕಾಗಿರುವಂತ ಒಂದು ಕಂಪ್ಲೀಟ್ ನಾಲೆಡ್ಜ್ ಅನ್ನ ನಿಮಗೆ ಆಫ್ಲೈನ್ ನಲ್ಲಿ ಇನ್ನೂ ಬೆಟರ್ ಆಗಿ ಕೊಡೋದಕ್ಕೆ ಸಾಧ್ಯತೆ ಇದೆಯಲ್ಲ ಅನ್ನೋ ಒಂದು ಕಾರಣಕ್ಕೆ. ನೋಡಿ, ಆನ್ಲೈನ್ ಅಲ್ಲೇ ಇಷ್ಟು ಕಲಿಯೋದಕ್ಕೆ ಸಾಧ್ಯತೆ ಇದೆ ಅಂತಂದ್ರೆ, ಇನ್ನು ನೇರ ನೇರ ಒಂದು ಪ್ಲೇಸ್ ನಲ್ಲಿ ಕೂತ್ಕೊಂಡು ಲೈವ್ ನಲ್ಲಿ ನಾನ್ ನಿಮ್ಮನ್ನ ನೋಡ್ತಾ ನೀವು ನನ್ನ ನೋಡ್ತಾ ವಿತ್ ಪ್ರೊಜೆಕ್ಟರ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರೆ ಡೀಟೇಲ್ ಆಗಿ ಎಷ್ಟು ಅದ್ಭುತವಾಗಿರುತ್ತೆ ಕಲಿಯುವಂಥದ್ದು. Yes or no?
ಆ ಒಂದು ದಿನಗಳು ಅತಿ ಶೀಘ್ರದಲ್ಲೇ ಹತ್ರದಲ್ಲಿ ಬರುತ್ತೆ ನಮ್ಮ ಲೈಫಲ್ಲಿ. ಯಾಕಂದ್ರೆ ಆಲ್ರೆಡಿ ಒಂದು ಸ್ಟೆಪ್ ನಾವು ತಗೊಂಡಿದೀವಿ. SHK wellness foundation ಇಂದ ಒಂದು ಅಫಿಷಿಯಲ್ ಒಂದು ಟ್ರೈನಿಂಗ್ ಸೆಂಟರ್ನ ಲಾಂಚ್ ಮಾಡೋದ್ರ ಮುಖಾಂತರ ಆಫ್ಲೈನ್ ನಲ್ಲಿ ನಾವು ಅತಿ ಹೆಚ್ಚು ಕನೆಕ್ಟ್ ಆಗ್ತಿರ್ಬೋದಲ್ಲ ಒಂದು ಕಾರಣಕ್ಕೆ ಅದನ್ನ ಪ್ಲಾನ್ ಮಾಡಿದೀವಿ. ಸೊ ಫಸ್ಟ್ ಅಫಿಷಿಯಲ್ ಮೀಟ್, ಮೊದಲನೇ ಅಫಿಷಿಯಲ್ ಭೇಟಿ ಹುಬ್ಳಿಯಲ್ಲಿ ತಿರುಮಲ ಟ್ರೇಡ್ ಸೆಂಟರ್ ಏನಿದೆ ಆ ಒಂದು ಬಿಲ್ಡಿಂಗ್ ನಲ್ಲಿ ಜುಲೈ 6 ನಾವು ಕನೆಕ್ಟ್ ಆಗ್ತಾ ಇದೀವಿ. ಯಾರೆಲ್ಲ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ ಆ ಕಾರ್ಯಕ್ರಮಕ್ಕೆ ಅವರೆಲ್ರಿಗೂ ಕೂಡ ಮನಸ್ಪೂರ್ವಕವಾಗಿ welcome ಮಾಡ್ಕೊಳ್ತಾ, ನಾನಂತೂ ಎಕ್ಸೈಟ್ಮೆಂಟ್ ಅಲ್ಲಿ ಕಾಯ್ತಾ ಇದ್ದೀನಿ. ಯಾಕಂದ್ರೆ ಈ ಮಾರ್ನಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡಿರುವಂತದ್ದೇ ಈ ಎಜುಕೇಶನ್ಗೆ ಒಂದು ಎಂಡ್ ಇಡಬಾರ್ದು, ಇದನ್ನ life long online ongoing education ಮಾಡಬೇಕು. ಅದಕ್ಕೆ ಇದು ಒಂದು ದಾರಿಯನ್ನ ಮಾಡಿ ಕೊಡಬೇಕು ಅನ್ನೋ ಒಂದು ಕಾರಣಕ್ಕೆ ನಾವು ನೀವು ರೆಗ್ಯುಲರ್ ಆಗಿ ಕಲಿತಾ ಇರಬೇಕು, ಕಲಿಸ್ತಾ ಇರಬೇಕು ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಸ್ಟ್ರೀಮ್ ನ ಮಾಡಿರುವಂತದ್ದು. ಇದನ್ನ ಹೀಗೆ ಮುಂದುವರ್ಸೋಣ, ಅವಾಗ ಅವಾಗ ಆಫ್ಲೈನ್ ಅಲ್ಲಿ ಭೇಟಿ ಆಗ್ತಿರೋಣ, ಇನ್ನೂ ಡೀಟೇಲ್ ಆಗಿ ಕಲ್ತು ನಮ್ಮನ್ನ ಒಂದು ಯಶಸ್ವಿ ನೇರ ಮಾರಾಟಗಾರನಾಗಿ ಮಾಡ್ಕೊಂಡು ನಾವು ಲೀಡರ್ ಆಗಿ ನಮ್ಮ ಟೀಮ್ ಲೀಡರ್ಸ್ ಗಳನ್ನ ಕ್ರಿಯೇಟ್ ಮಾಡೋಣ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮನ, ಇವತ್ತಿನ ಕ್ಲಾಸ್ ನಿಲ್ಲಿಸ್ತಾ ಇದ್ದೀನಿ. ಸಿಸ್ಟಮ್ ನ ಫಾಲೋ ಮಾಡಿ ಸಕ್ಸಸ್ಫುಲ್ ಆಗಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಇಲ್ಲಿ ನಿಲ್ಲಿಸ್ತಾ ಇದ್ದೀನಿ. Wish you all the best. Thank you so much. Have a nice day.